ಎಲ್ಲರಿಗೂ ನಮಸ್ಕಾರ, ನನ್ನ ಹೊಸ ವಿಡಿಯೋಗೆ ಸ್ವಾಗತ. ಇವಾಗ ನಾವಿಲ್ಲಿ ಎಡದಂಟೆಗೆ ಬಂದಿದ್ದೀವಿ. ಇವತ್ತು ನಮ್ಮ ಜೊತೆ ಇದ್ದಾರೆ ಸಮರ್ಥ್ ಅವರು. ಇವತ್ತು ಅವ್ರ ಮನೆ ಕೆಲಸನೇ ಮಾಡ್ಸೋಕೆ ಬಂದಿರೋದು. ಒಂದು ಹಾಯ್ ಮಾಡ್ರಿ. ಇವಾಗ ಅವ್ರ ಮ ಹಳೆ ಮನೆ ಜಾಗನೆಲ್ಲ ನೀಟಾಗಿ ಲೆವೆಲ್ ಮಾಡಿಸಿ ಅಲ್ಲೊಂದು ಮನೆ ಕಟ್ಟಿಸ್ತಾನಂತೆ. ಕೆಲಸನ ಮಾಡ್ಸೋದಕ್ಕೆ ಅಂತ ನಾನು, ಅವನು, ಅವರ ದೊಡ್ಡಪ್ಪ, ಅವರಪ್ಪ ಎಲ್ಲ ಬಂದಿದ್ದೀವಿ. ಇವಾಗ ಇಲ್ಲೊಂಚೂರು ಕೆಲಸ ಐತೆ, ಇದನ್ನು ಮುಗಿಸ್ಕೊಂಡು ಅವರ ಹಳೆ ಮನೆ ಇಲ್ಲಿಂದ ಒಂಚೂರು ಮೇಲ್ಗಡೆ ಐತೆ, ಇದ್ದಿದ್ದ ಮನೆ ಬಿದೋಗಿದೆ, ಅದನ್ನೆಲ್ಲ ನೀಟಾಗಿ ನಮ್ಮ ಮನೆ ಮಾಡ್ಸಂಗೆ ಲೆವೆಲ್ ಮಾಡಿಸಿ ಅಲ್ಲಿ ಹೊಸ ಮನೆ ಕಟ್ಟೋದಕ್ಕೆ ಜಾಗ ಮಾಡ್ಬೇಕೀಗ. ಇವಾಗ ಜೆ ಸಿ ಬಿ ಬಂತು. ಇವಾಗ ಜೆ ಸಿ ಬಿ ಬಂದು ನಿಂತೈತೆ. ಇಲ್ಲಿ ಕೆಲಸ ಏನೇನು ಮಾಡಬೇಕು ಅಂತ ತೋರಿಸ್ತವ್ರೆ. ಫುಲ್ ಅದೆಲ್ಲ ಈಗ ಕ್ಲಿಯರ್ ಆಗಬೇಕು.
ಲೆವೆಲ್ ಮಾಡೋದ, ಲೋಡಿಂಗ್ ಮಾಡೋದ, ಕ್ಲೀನ್ ಮಾಡೋದ? ಜಿಗ್ಗ ಇತ್ಲೆ ಕೇಳ್ಕೊಳ್ಳೋದ ಸೀಟ್ಗಳು.
ಇವಾಗ ಕೆಲಸ ಈ ಸೈಡಿಂದ ಶುರುವಾಗೈತೆ.
ಓ ಹೆಂಗ್ ಬಿದ್ದು ಹೋಗೋದು, ಬೈ ಎಲ್ಲ ಹೋಗೋದು, ಹುಲ್ಲು ಹುಲ್ಲು ಹುಲ್ಲು.
ಫುಲ್ಲು ಬರೀ ಬಳ್ಳಿಗಳೇ ಇದ್ದಾವೆ.
ಆ ಸೀಗೆ ಒಟ್ಟು ಸೀಗೆ ಅಲ್ವಾ ಅದು ಪಟ್ಟೆ ಕೊಟ್ಟ.
ಇವಾಗ ಹನ್ನೊಂದು ಗಂಟೆ ಒಂದು ಗಂಟೆ ಒಳಗೆ ಫುಲ್ಲು ಕ್ಲಿಯರ್ ಆಗಬೇಕಿದು. ಮೊದಲಿಲ್ಲೊಂದು ಕೊಟ್ಟಿಗೆ ಇತ್ತು, ಅದರ ಅವಶೇಷಗಳಿಗೆ ಸಿಗ್ತಾ ಇದ್ದಾವೆ. ಅಲ್ಲಿ ಜಿಗ್ಗು ಬೆಳೆದಿರತ್ತವೆಲ್ಲ ಹಳೆಯ ಕೊಟ್ಟಿಗೆ. ಮೂವತ್ತೈದು ದನಗಳಿದ್ವಂತಲ್ಲ. ಒಂದೂವರೆ ಗಂಟೆ ಕೆಲಸದ ನಂತರ ಈ ಜಾಗ ಈ ಮಟ್ಟಕ್ಕೆ ಆಗಿದೆ. ಈಗ ಕೊಟ್ಟಿಗೆ ಎಲ್ಲ ನೀಟಾಗಿ ಕಾಣಿಸ್ತೈತೆ. ಸಮರ್ಥ ಅವರು ಭಾರಿ ಮುತುವರ್ಜಿ ವಹಿಸಿ ಕೆಲಸ ಮಾಡಿಸ್ತವ್ರೆ. ಈಗ ನಾವು ಹೋಗೋಣ ಅಲ್ಲಿ. ಸಮರ್ಥ ಅವ್ರೆ, ಒಂದು ಹಾಯ್ ಮಾಡ್ರಿ. ಏನು ಹೇಳ್ತೀರಾ ಈ ಕೆಲಸದ ಬಗ್ಗೆ?
ಎಷ್ಟು ಸಲ ಬಳಸ್ತೀಯಾ? ಎಷ್ಟು ಸಲ ಎಷ್ಟು ಸಲ ನಮ್ಗೆಲ್ಲ ಮಾಡಿಸ್ತೀಯ?
ಹಂಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಯಾವ ಥರ ಸಾಗ್ತಿದೆ ಕೆಲಸ ಎಲ್ಲ?
ಸರಿ ಗೊತ್ತಾಯಿಲ್ಲ ಕಣ್ರಿ ಈಗ.
ಯಾಕೆ ಚೂರು ಜೋರಾಗಿ ಹೇಳ್ರಿ, ನಮ್ಮ ಹತ್ರ ಮೈಕಿಲ್ಲ.
ಎಲ್ಲ ಹಾಂ, ಮೈಕ್ ಮನೇಲಿ ಐತೆ ಗೊತ್ತು.
ಹಾಂ, ಎಲ್ಲ ಐತಾ?
ಮನೇಲಿ
ನಮಗೋಸ್ಕರ ಸರ್ಪ್ರೈಸ್ ಗಿಫ್ಟ್ ತಗೋಬತ್ತೀನಿ ಅಂತ ಹೇಳಿದ್ರು, ಅದೇಯಾ? ಅದಲ್ವಂತೆ. ಒಟ್ನಲ್ಲಿ ಮೈಕ್ ಒಂದು ಕೊಡ್ತಾನಂತೆ. ಒಂಚೂರು ದೂರದಲ್ಲಿ ನಿಂತ್ಕೊಂಡು ಆರಾಮಾಗಿ ಮಾತಾಡ್ಬೋದು. ಒಂದು ಅನುಕೂಲ ಮಾಡ್ಕೊಡ್ತವ್ರು ಸಮರ್ಥವರು. ಅಲ್ಲಿ ಸೆಕೆ ಮಾತ್ರ ಸರಿಯಾಗಿ ಹೊಡಿತೈತೆ, ಆಚೆ ನಿಲ್ಲಕ್ಕಾಯ್ತಿಲ್ಲ. ಅದಕ್ಕೆ ಇಷ್ಟೊತ್ತು ಆರಾಮಾಗಿ ನೆರಳಲ್ಲಿ ನಿಂತಿದ್ವಿ. ಒಂದು ಸ್ವಲ್ಪ ಹೊತ್ತಿಗೆ ನೋಡಿ, ಇಲ್ಲಿ ನೋಡಿ ಇಷ್ಟಾಗೈತೆ.
ಒಂದೂರು ನಾವು ಬಂದಿಲ್ಲ ಅಂತ ಬೇಜಾರಾತೈತೆ.
ಇವನಿಗೆ ಕೆಲಸ ಆಯ್ತಿಲ್ಲ ಅಂತ ಬೇಜಾರಾಯ್ತಿಲ್ವಂತೆ, ಒಂದು ಹಾವು ಸಿಕ್ಕಿಲ್ಲ ಅಂತ ಬೇಜಾರಾಯ್ತೈತಂತೆ. ನಮ್ಮೂರಿಗೆ ಬಂದ್ರೆ ಅಂತ ಹಾವು ಎಷ್ಟು ತೋರಿಸ್ತೀವ ನಾವು. ನಿನ್ನೆ ತಾನೇ ಒಂದು ಸಿಕ್ಕಿತ್ತು, ಅದನ್ನ ಈಗ ಇವತ್ತು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ನೋಡೋಣ ಇನ್ನು ಎಷ್ಟೋ ತಗೋತಾನೆ ಕೆಲಸ ಮಾಡೋದಕ್ಕೆ.
ಇವಾಗ ಟೈಮು ಒಂದು ಗಂಟೆ ಆಗೈತೆ. ಊಟ ತರೋದಕ್ಕೆ ಅಂತ ಹೋಯ್ತಾ ಇದೀವಿ ಜೆ ಸಿ ಬಿ ಡ್ರೈವರ್ಗೆ. ಇಲ್ಲೊಂದು ಪಪ್ಪಾಯ ಗಿಡ ನೋಡಿ, ವಯಸ್ಸಿಗೆ ಮೀರಿ ಎಷ್ಟು ಬಿಟ್ಬಿಡೈತೆ ಅಂತ ಕಾಯಿನ. ಇಷ್ಟು ಚಿಕ್ಕದ್ರಲ್ಲಿ ಒಂದು ಹತ್ತೇನ ಕಾಯಿದಾವೆ. ಎಲ್ಲಿಗೋದ ಸಮರ್ಥ ಯಾಕೋ ವಾಪಸ್ ಹೋಯ್ತವ್ರೆ. ಇವಾಗ ಮನೆ ಹತ್ರ ಬಂದ್ವಿ, ಊಟನ ಪಾರ್ಸಲ್ ತಗೊಂಡು ಹೊರಡ್ಬೇಕು ಮತ್ತೆ. ಇವಾಗ ತಾನೇ ಊಟ ತಗೊಂಡು ಹೋಯ್ತಾ ಇದ್ವಿ ವಾಪಸ್ಸು. ಯಾವುದೋ ಒಂದು ಹಕ್ಕಿ ಹಾರೋಯ್ತು. ಈ ಥರ ಹಾರೋದಾಗೆಲ್ಲ ನನಗೆ ಹಕ್ಕಿ ಗೂಡು ಸಿಕ್ಕಿದ್ದ. ಯಾಕೋ ನೋಡಿದ್ರೆ ಗದ್ದೆ ಸಂಧಿಯಲ್ಲಿ ಎಲ್ಲಾಯ್ತು, ಇಲ್ಲಿ ಯಾವ ಗ್ಯಾಪಲ್ಲಿ ಇಟ್ಟೈತೆ ಹಕ್ಕಿ ಪಿಳ್ಳೆ, ಮುಟ್ಟಲ್ಲ.
ಇಲ್ಲಿ ಪುಟಾಣಿ ಬಾ, ಮುಟ್ಬೇಡ ಜಾಸ್ತಿ.
ಇದ್ರೊಳಗೆ ಹಿಂಗೈತೆ ಜಾಗ.
ಗೂಡು ಮಾಡ್ಕೊಂಡಿರೋದು ಅದು.
ಹ್ಞೂ ಇದ್ರೊಳಗೆ ಒಂದು ಹಕ್ಕಿ ಮರಿ ಐತೆ ಅಂತ ಗೊತ್ತೇ ಆಗಲ್ಲ.
ಅದಾ
ಅದು ಯಾವ ಹಕ್ಕಿ ಅಂತ ಸಂಜೆ ಒಳಗೆ ಪತ್ತೆ ಹಚ್ಚಬೇಕು. ಎಷ್ಟು ಒಂದು ಎರಡು ಮೂರು ಇದ್ದಾವೆ. ಇದನ್ನು ಮುಟ್ಟಬಾರ್ದು, ಹಂಗಾಗಿ ಅದನ್ನು ಕ್ಲಾರಿಟಿಯಾಗಿ ತೋರ್ಸೋಕ್ಕಾಯ್ತಿಲ್ಲ. ಇಲ್ಲಿ ಹೆಂಗಿದಾವೆ, ಮುಟ್ಟಿದ್ರೆ ಮತ್ತೆ ತೊಂದರೆ ಆಗ್ಬಿಡುತ್ತೆ. ಇವಾಗ ಸದ್ಯಕ್ಕೆ ಊಟ ಕೊಟ್ಬಿಟ್ಟು ನಾವು ಬಂದು ಊಟ ಮಾಡೋಣ. ಆಗಲೇ ಶಾಮು ಅವರು ತಗೊಂಡು ಹೋಯ್ತಾ ಇದ್ದಾರೆ ಊಟನ. ಎಲ್ಲ ಕ್ಲಾರಿಟಿನೇ ಕಾಣಿಸ್ತಿಲ್ಲ. ಸಮರ್ಥವರು ಕತ್ತಿ ಹಿಡಿದು ಕಾರ್ಯಪ್ರವೃತ್ತರಾಗಲು ಹೋಗ್ತಾ ಇದ್ದಾರೆ. ಏನೋ ಕೊಂಬೆ ಕೊಚ್ಚಕ್ಕೆ ಅಂತ ಹೋಯ್ತವನೆ. ಕಡಿ ಕಡಿ ಹುಡುಗ. ಇದು ಜೆ ಸಿ ಪಿಗೆ ಯಾವುದೋ ಕೊಂಬೆ ಅಡ್ಡ ಸಿಗಾಕಬಿಡೈತೆ. ಯಾಕೋ ನಮ್ಮ ತಲೆ ಮೇಲೆ ಬರಂಗೈತೆ ಕಡಿದ್ರೆ. ಸೈಡ್ಗೆ ಹೋಗ್ಬಿಡೋಣ. ಸದ್ಯಕ್ಕೆ ಈ ಮಟ್ಟಕ್ಕೆ ಲೆವೆಲ್ ಆಗೈತೆ. ಇನ್ನು ಈ ಮಣ್ಣೆಲ್ಲ ಈ ಕಡೆವರೆಗೂ ಬರಬೇಕು. ಇವಾಗ ಕೆಲಸನ ಮುಗಿಸಿ ಮನೆ ಹತ್ರ ಹೋಗ್ತಾ ಇದ್ದೀವಿ. ಈಗ ಒಂದು ಲೋಟ ಕಾಫಿ ಕುಡ್ಕೊಂಡು ಮತ್ತೆ ಗದ್ದೆ ಸುತ್ತಾಡೋಕ್ಕೆ ಹೋಗ್ಬೇಕು. ಇವಾಗ ಮನೆಗೆ ಹೋಗಿ ಕಾಫಿನೆಲ್ಲ ಕುಡಿದು ಶಾಮರ ಅಪ್ಪನ ಬಸ್ ಸ್ಟ್ಯಾಂಡಿಗೆ ಕಳಿಸ್ಬಿಟ್ಟು ನಾವಿಲ್ಲವರ ಹಡ್ಲು ನೋಡೋಕೆ ಬಂದಿದ್ದೀವಿ. ಇಪ್ಪತ್ತು ವರ್ಷದಿಂದ ತೋಟ ಮಾಡ್ದಲ್ಲಿ ಎಲ್ಲ ಫುಲ್ಲು ಹಾಳು ಬಿದ್ದೈತೆ. ಅಡಿಕೆ ಮಾತ್ರ ಚೆನ್ನಾಗಿ ಬೆಳೆದವೆ. ಇವಾಗ ಕೋಡೆಗದ್ದೆಗೆ ಹೋಗೋಣ ಅಂತ ಸ್ಕೆಚ್ ಹಾಕಿದ್ವಿ. ಮನೇಲಿ ಮಂಗಳಾರತಿ ಮಾಡಿ ಬೇಡ ಅಂತ ಹೇಳಿದರು. ಹಿಂಗಾಗಿ ಈಗ ಒಂದು ರೌಂಡು ಹಳೆ ಮನೆ ಹತ್ರಕ್ಕೆ ಹೋಗ್ಬಿಟ್ಟು ಇವತ್ತು ಅಲ್ಲಿ ಕೆಲಸ ಮಾಡ್ಸೋಕ್ಕಾಗಿಲ್ಲ, ಹಿಂಗೆ ತೋರಿಸ್ತೀನಿ ಹೆಂಗೆ ಹೆಂಗೆ ಐತೆ ಆ ಮನೆ ಅಂತ. ಇವಾಗ ಇಲ್ಲೇನು ನೋಡೋಕೆ ಬಂದ್ರಿ? ಅಡಿಕೆ ಮರ. ಅಡಿಕೆ ಮರ ನೋಡೋಕೆ ಅಲ್ಲಿಂದ ಕರ್ಕೊ ಬಂದವನೆ. ಇಷ್ಟೇಯಾ?
ಇದನ್ನು ನೋಡ್ಕೊಂಡು ಇಲ್ಲಿಂದ ಹೊರಡುವ. ಇವಾಗ ಸಮರ್ಥ ಅವರೊಂದು ಮೈಕ್ನ ತಂದಿದ್ದಾರೆ, ಅದ್ರ ಓಪನಿಂಗ್ ಮಾಡ್ಬಿಡೋಣ. ಓಪನ್ ಮಾಡಿರಿ, ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ. ಎಷ್ಟು ಬೈ ಕಾಸು ಇದು?
ಕಾಸೆಲ್ಲ ಕೇಳಬಾರ್ದು. ಇದು ಐಫೋನ್ ಕನೆಕ್ಟರ್ದು.
ಹ್ಞೂ, ಏನೋ ಐಫೋನಾ?
ಐಫೋನ್ ಮಾಡ ಅದು ಮಾಡಬೇಕು ಅಂದ್ರೆ ಅದರಲ್ಲಿ ಅದನ್ನು ಹಾಕೊಂಡು ಮಾಡಿ.
ಇಲ್ಲ, ಅದೇನದು?
ಇದು ಚಾರ್ಜರು ಮತ್ತು ವಿಂಡ್ಶೀಲ್ಡು.
ಅದಕ್ಕೆ ಚಾರ್ಜ್ ಬೇರೆ ಮಾಡ್ಬೇಕಾ?
ಹ್ಞೂ, ಚಾರ್ಜರ್ ಮತ್ತು ವಿಂಡ್ಶೀಲ್ಡು
ಅವು
ವಿಂಡ್ಶೀಲ್ಡ್ ವಿಂಡ್ಶೀಲ್ಡು
ಏನೇನೋ ಓಪನ್ ಮಾಡಿ ತೋರಿಸ್ತವ್ರೆ ಮೈಕ್ದು. ಹಾಂ, ನೋಡೋದಕ್ಕೆ ಸೂಪರ್ ಆಗೈತೆ.
ಇದು ಕನೆಕ್ಟ್ರು, ಇದು ಬಂದು ಮೈಕು.
ಹ್ಞೂ, ಓಕೆ, ಈಗ ಒಂದು ಸತಿ ಪ್ರಯೋಗ ಮಾಡಿ ನೋಡುವ.
ಅಲ್ಲ, ಅಲ್ಲಿ ಇಟ್ಕೊಳ್ಳೋಣ, ಇದು ಸೆಟ್ ಮಾಡಬೇಕು.
ಇವಾಗ ಮೊದಲನೇ ಬಾರಿ ಮೈಕ್ ಹಾಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಈಗ ಸಮರ್ಥ ಅವ್ರ ಇಂಟರ್ವ್ಯೂನೇ ಮಾಡ್ಬಿಡೋಣ. ಸಮರ್ಥ ಅವರೇ, ಇಲ್ಲಿ ನೋಡ್ರಿ, ಇಲ್ಲೆಲ್ಲ ನೋಡ್ತಿರಲ್ಲ, ನಿಮ್ಗೆ ಹೆಂಗೆ ಅನ್ನಿಸ್ತು ಇವತ್ತಿನ ಮಾಡಿದ ಕೆಲಸ ಜೆ ಸಿ ಬಿ ಅವರು?
ಬೇಕಾ ಮೈಕು? ಚೂರು ಚೆನ್ನಾಗಿಲ್ಲ.
ಇಲ್ಲಿ ನೋಡ್ಕೊಂಬತ್ತಾಡ್ರಿ, ಮರ್ಯಾದೆ ಕೊಡ್ತಿಲ್ಲ ನಮಗೆ.
ಇರು ಮರಿಯ, ಇದು ಎತ್ತಿಡೋಣ, ಮತ್ತೆ ಕಳೆದೋದ್ರೆ ಹಿಂಸೆ.
ಹ್ಞೂ ಹಾಂ, ಅವ್ರೇನೇ ಎತ್ತಿಡ್ತವ್ರಂತೆ, ಇಂಟರ್ವ್ಯೂ ಕೊಡೋಕ್ಕೆ ಅವ್ರಿಗಿನ್ನ ಸಮಯ ಆಗಿಲ್ಲ, ಮಾಡೋಣ ಮತ್ತೆ.
ಹಾಂ ಹಾಂ,
ಇವಾಗ ಹಳೆ ಮನೆ ನೋಡೋದಕ್ಕೆ ಹೋಯ್ತಾ ಇದ್ವಿ. ಬೆಳಿಗ್ಗೆ ಒಂದು ರೌಂಡ್ ಹೋಗಿದ್ವಿ, ಆದರೆ ವೀಡಿಯೋ ಮಾಡಿರಲಿಲ್ಲ ಅಂತ ವೀಡಿಯೋ ಮಾಡೋದಕ್ಕೆ ಹೋಯ್ತಾ ಇದ್ದೀನಿ. ಹೆಂಗೈತೆ ಅಂತ ತೋರಿಸ್ಬೇಕು ಮನೇನ. ಹಂಗಾಗಿ ನೀ ಎಲ್ಲೂ ಹೋಯ್ತಾನ ಮರಿ, ಒಂದು ಬಾ ಬರೋಲ್ಲ ಅಂತಾನೆ. ಈ ಹಳೆ ಮನೆ ಹತ್ರ ಬಂದ್ವಿ. ಈಗ ಒಂದು ಸ್ವಲ್ಪ ಹೊತ್ತು ಸಮರ್ಥವರು ನಮ್ಮ ಕ್ಯಾಮ್ರಾಮ್ಯಾನ್ ಆಗಿರ್ತಾರೆ, ವೀಡಿಯೋ ಮಾಡೋಣ. ಹತ್ರದಲ್ಲೇ ಮಾತಾಡ್ಬೇಕಲ್ಲ, ಕಾಣಿಸೈತಾ? ಇವಾಗ ಇದೇ ಮನೆ ಎಂಟ್ರೆನ್ಸು. ಬನ್ನಿ ಒಳಗಡೆ ಕರ್ಕೊಂಡು ಹೋಗ್ತೀನಿ.
ನಾನು ಬರಲ್ಲ ಒಳಗಡೆ.
ಬರ್ರಿ ರೀ, ನೀವು ಕ್ಯಾಮ್ರಾಮನ್ಗಳು ಹಿಂಗೆ ಅಂದ್ಬಿಟ್ರೆ ಹಂಗೆ. ಇದು ನೋಡಿ ಹೆಂಗಾಗೋಗೈತೆ. ಎಪ್ಪತ್ತು ವರ್ಷದ ಹಿಂದೆ ಕಟ್ಟಿದಂತೆ ಈ ಮನೆ. ಇವಾಗ ಎಪ್ಪತ್ತು ವರ್ಷ ಪೂರೈಸೋದ್ರೊಳಗೆ ಮೂರು ವರ್ಷದ ಹಿಂದೆನೇ ಬೀಳ್ಸಾಕ್ಬಿಟ್ಟಿದಾವ. ಈ ಮನೆ ಬೀಳ್ಸ ಎರಡು ಮೂರು ದಿನದ ಹಿಂದೆ ಇಲ್ಲೇ ಬಂದು ಕೂತ್ಕೊಂಡು ಮಾತಾಡಿದ್ವಿ ನಾನು, ಶಾಮು, ನಮ್ಮ ಅಣ್ಣ ಎಲ್ಲ. ಈ ಮನೆನ ನೀಟಾಗಿ ರಿನೋವೇಷನ್ ಮಾಡಿಸ್ಬೇಕು ಅಂತ ಬಂದು ಒಂದು ವಾರದೊಳಗೆ ನೋಡೋದ್ರೊಳಗೆ ಫುಲ್ಲು ಮಠ ಸೇರಿಸಿದ್ರು. ಇವಾಗ ಕಾಡೆಲ್ಲ ಬೆಳೆದು ಈ ಮಟ್ಟಿಗೆ ಆಗೈತೆ. ಬನ್ನಿ ಬನ್ನಿ ಒಳಗಡೆ ಬನ್ನಿ.
ಹಾಗೆ ಬಿದ್ದು ಹುಡುಗ.
ಹಾಂ, ಏನಾಗಲ್ಲ ಬರ್ರಿ.
ಅಯ್ಯೋ. ಹ್ಞೂ,
ಇದೊಂದು ರೂಮು, ಇದೊಂದು ರೂಮು, ಇವೆರಡಕ್ಕೂ ಬೆಳಕು ಅನ್ನೋದೇ ಕಾಣಿಸ್ತಿರ್ಲಿಲ್ಲ, ಹಂಗಿತ್ತು. ಇನ್ನು ಆ ಕಡೆ ಇರೋದು ಶಾಮು ಅವ್ರು ಇದ್ದಿದ್ದ ಮನೆ. ಇಲ್ಲಿ ಇದು ಅಡುಗೆ ಮನೆ, ಇದು ಡೈನಿಂಗ್ ಹಾಲು. ಅದು ಆ ಕಡೆ ಇರೋದು ಬಚ್ಚಲು ಮನೆ. ಈ ಕಡೆ ತೋರಿಸ್ರಿ ಎಲ್ಲಿ.
ತೋರಿಸಿದ್ದೀನಿ.
ಏಯ್ ಸಾರಿ ಸಾರಿ ನಾನೇ ಕನ್ಫ್ಯೂಸ್ ಆಗ್ಬಿಟ್ಟೆ.
ಅದ್ರ ಹಿಂದೆ ಅಪ್ಪರು
ಇದು ಡೈನಿಂಗ್ ಹಾಲ್ ಅಲ್ಲ, ಇದು ಇದೇನಿತ್ತು ಇಲ್ಲಿ?
ನಡುಮನೆ ಅಂತಾರಲ್ಲ ಅದು.
ಹಾಂ, ನಡುಮನೆ ಇತ್ತು. ಅದ್ರ ಹಿಂದೆ ಇರೋದು ಇದು ಡೈನಿಂಗ್ ಹಾಲು. ಇಲ್ಲೊಂದು ಸೀಕ್ರೆಟ್ ರೂಮ್ ಐತೆ, ಬನ್ನಿ ತೋರಿಸ್ತೀನಿ. ಬನ್ನಿ ಸಮರ್ಥವ್ರೆ. ಎಲ್ಲ ಕಾಡು ಬೆಳೆದ್ಬಿಟ್ಟು ನಮಗೆ ಕನ್ಫ್ಯೂಸ್ ಆಯ್ತಿತ್ತು ಹೆಂಗೆ ಹೆಂಗಿತ್ತು ಅಂತ.
ಅದೊಂದು ರೂಮ್ ಇತ್ತು ಅದು.
ಯಾವುದು ಇದು ರೂಮಾ?
ಹ್ಞೂ, ರೂಮ್ ಅದು. ಇದು ರೂಮ್ ಇತ್ತು.
ಅಲ್ಲೊಂದು ರೂಮ್ ಐತೆ. ಹಾಂ, ಅಡುಗೆ ಮನೆ.
ಇದು ಅಡುಗೆ ಮನೆ ಇದು.
ಏಯ್ ಅದು ಅಡುಗೆ ಮನೆ ಅಲ್ವೇ?
ಅಡುಗೆ ಮನೆ ಇಲ್ಲಿದ್ದಿದ್ದು.
ಹೌದಾ?
ಹ್ಞೂ,
ನೋಡಿ ಇಲ್ಲೊಂದು ಸೀಕ್ರೆಟ್ ರೂಮು
ಅದು ಸೀಕ್ರೆಟ್ ರೂಮ್ ಆ ಕಡೆದು.
ಅನ್ಕೊಳ್ಳಿ. ಇಲ್ಲಿ ಈ ರೂಮ್ಗೆ ಬಾಗಿಲು ಅನ್ನೋದೇ ಇರಲಿಲ್ಲ.
ಅಂದರೆ ಭತ್ತ ಇದು ಇದು
ಆ ಕಡೆ ಸೈಡಲ್ಲೊಂದು ಕಂಡಿ ಐತೆ, ಅದು ಫುಲ್ ಕಾಡು ಬೆಳೆದ್ಬಿಟ್ಟೈತೆ. ಚಿಕ್ಕದೊಂದು ಎರಡು ಅಡಿ ಸ್ಕ್ವಯರ್ ಇತ್ತು, ಎರಡು ಮೂರು ಅಡಿ. ಅದರೊಳಗಿಂದ ಹತ್ತು ಬರ್ಬೇಕಿತ್ತು. ಇದರೊಳಗೆ ಮಳೆ ಇದು ಭತ್ತ ಶೇಖರಣೆ ಮಾಡಿ ಇಡೋರಂತೆ, ಭತ್ತ ಅಕ್ಕಿ ಎಲ್ಲನೂ. ಅದು ಗೊತ್ತೇ ಇರಲಿಲ್ಲ. ಈ ಮನೆ ಬಿಡೋ ಎರಡು ದಿನದಿಂದ ಇಲ್ಲಿಗೆ ಬಂದಾಗ ನೋಡಿದ್ದು. ಚಿಕ್ಕ ವಯಸ್ಸಿಂದ ಇಲ್ಲಿ ಬರ್ತಿದ್ರು ಅದೊಂದು ರೂಮ್ನ ನೋಡೇ ಇರಲಿಲ್ಲ, ಸೀಕ್ರೆಟ್ ರೂಮ್ನ. ನೋಡಿ ಕಾಲು ಇಡೋಕ್ಕಾಗಲ್ಲ, ಆ ಮಟ್ಟಿಗೆ ಆಗೋಗಿದೆ. ಇನ್ನು ಆ ಕಡೆ ಎಲ್ಲ ಏನು ತೋರಿಸೋಂಥದ್ದಿಲ್ಲ. ಇಲ್ಲಿ ಹಿಂದೆ ಬಾಗಿಲಿತ್ತು, ಆ ಕಡೆ ಇದ್ದಿದ್ದು ಬಚ್ಚಲು ಮನೆ, ಇದೊಂದು ರೂಮು.
ಬಚ್ಚಲ ಮನೆ. ಬಾಳೆ ಹತ್ರ ಇದ್ದಿದ್ದು ನಮ್ಮ ಬಚ್ಚಲ ಮನೆ.
ಇನ್ನು ಆ ಕಡೆ ಲೈನ್ ಐತೆ, ಎಲ್ಲ ಫುಲ್ ಹಿಂಗೆ ಕಾಡು ಬೆಳೆದೋಗೈತೆ. ಲೆಕ್ಕದಲ್ಲಿ ಇವತ್ತು ಇದನ್ನೆಲ್ಲ ನೀಟಾಗಿ ಸಮತಟ್ಟಾಗಿ ಮಾಡಿ ಫುಲ್ಲು ಹಟ್ಟಿನ ಮಾಡಬೇಕಿತ್ತು ಹೊಸ ಮನೆ ಕಟ್ಸೋದಕ್ಕೆ. ಅವ್ನು ಜೈ ಸಿ ಪಿಯವನು ಲೇಟ್ ಮಾಡ್ದ ಅಂದ್ಬಿಟ್ಟು ಈ ಕೆಲಸ ಇಲ್ಲೇ ನಿಂತೋಯ್ತು. ಇನ್ನು ನಾಳೆ ಮತ್ತೆ ನಾವು ಇಲ್ಲಿಂದ ಹೊರಡಬೇಕು. ಇನ್ನು ಸದ್ಯಕ್ಕೆ ಈ ಕೆಲಸ ಆಗಲ್ಲ, ಇನ್ನೊಂದು ತಿಂಗಳೊಳಗೆ ಮತ್ತೆ ಬಂದ್ಬಿಟ್ಟು ನೀಟಾಗಿ ರೆಡಿ ಮಾಡ್ಬೇಕು ಈ ಮನೆನ. ಇಲ್ಲಿ ಇದು ಮನೆ ಹಟ್ಟಿ, ಇದೆಲ್ಲ ಗೆರೆ. ಇವತ್ತು ಬೆಳಿಗ್ಗೆ ಬಂದಾಗ ಇಲ್ಲೊಂದು ಹಟ್ಟಿ ಇತ್ತು ಅನ್ನೋದೇ ಮರ್ತೋಗ್ಬೇಕು, ಆ ಥರ ಆಗೋಗ್ಬಿಟ್ಟೈತೆ. ಇಲ್ಲಿ ಹಟ್ಟಿ ಇತ್ತು ಅನ್ನೋದೇ ಗೊತ್ತಾಗಲ್ಲ. ಇಲ್ಲಿ ಸೆಂಟ್ರಲ್ ಕರೆಕ್ಟಾಗಿ ರೋಡ್ ಆಗೈತೆ, ಓಡಾಡಿ ಓಡಾಡಿ. ಇವಾಗ ಈ ಮನೆ ಈ ಸ್ಥಿತಿಲಿ ಐತೆ, ಮನೆ ಇತ್ತು ಅನ್ನೋದೇ ಗೊತ್ತಾಗಲ್ಲ. ಇವಾಗ ಈ ಮನೆ ನೋಡಿದ್ದಾಯ್ತು. ಈಗ ವಾಪಸ್ಸು ಕೆಳಗೆ ಅವ್ರ ದೊಡ್ಡಮ್ಮರ ಮನೆಗೆ ಹೋಗ್ಬಿಡೋಣ, ದೊಡ್ಡಪ್ಪರ ಮನೆಗೆ ಹೋಗೋಣ.
ಇರು ಇರು ಮಾವ.
ಏನಿಲ್ಲ ತಾನೆ, ಒಂದು ಸ್ವಲ್ಪ ಹೊತ್ತು ಇಲ್ಲೇ ಇದ್ಬಿಟ್ಟು ಹೋಗ್ತೀವಿ. ಆಗಲೇ ಟೈಮು ಆರು ಗಂಟೆ ಆಗೈತೆ. ನೋಡಿ ಇಲ್ಲಿ ಊರಿಗೆ ನೀರಿನ ಕನೆಕ್ಷನ್ ಆ ಪೈಪ್ ಮುಖಾಂತರ ಹೋಗುತ್ತೆ. ಇಲ್ಲೊಂದು ಚಿಕ್ಕ ಕೊಲ್ಲಿ ಐತೆ, ಅದ್ರ ಮುಖಾಂತರ ಎಲ್ಲ ಕಡೆಗೂ ಸರಬರಾಜಾಗುತ್ತೆ. ಇಲ್ಲಿಗೆ ಈ ಮನೆಯೇ ಎಂಡು. ಇಲ್ಲಿಂದ ಹೋದರೆ ಈ ಊರು ಅಷ್ಟೇ. ಅಲ್ಲೊಂದು ದೇವಸ್ಥಾನ ಐತೆ, ಆ ದೇವಸ್ಥಾನಕ್ಕೆ ಎಂಡು.
ದೇವಸ್ಥಾನ ದೇವಸ್ಥಾನ ಐತಿ.
ಇನ್ನು ಆ ಕಡೆ ಹೋದರೆ ಮೇಯ್ನ್ ರೋಡ್ಗೆ ಹೋಗ್ಬೇಕು.
ಕುತಿ
ಕೂತಿ ಅದೇ ಮೇಯ್ನ್ ರೋಡ್ ತಾನೆ. ನೋಡಿ ಎಲ್ಲ ಹೆಂಗೆ ಕಾಡು ಬೆಳೆದೋಗೈತೆ. ಇದು ಎಷ್ಟು ದೊಡ್ಡದಾಗಿತ್ತು ಅಂತ ಗೊತ್ತಾಗಬೇಕು ಅಂದರೆ ನೀಟಾಗಿ ಗೋರ್ಸಿ ಎಲ್ಲ ಲೆವೆಲ್ ಮಾಡಿದ್ರೆ ಒಂದು ಒಳ್ಳೆ ಜಾಗ ಆಗುತ್ತೆ.
ದಾಸವಾಳ ಗಿಡದಲ್ಲಿ ಏನಿಲ್ಲ ಅಂದ್ರೆ ಒಂದು ಎಪ್ಪತ್ತೈದು ವೆರೈಟಿ ಹೂಗಳಿದ್ದಾವೆ, ಬಣ್ಣ ವೆರೈಟಿ ಥರ ಎಲ್ಲ. ಅದರಲ್ಲೊಂದು ಹದಿನೈದು ವೆರೈಟಿ ಇಲ್ಲಿ ಎಡದಂಟಲ್ಲೇ ಸಿಗ್ಬೋದು. ನಾನೊಂದು ಸ್ವಲ್ಪ ಆದಷ್ಟು ಕಲೆಕ್ಟ್ ಮಾಡ್ಬಿಟ್ಟು ಮನೆ ಹತ್ರ ಹಾಕಬೇಕು ಅಂದ್ಕೊಂಡಿದ್ದೆ. ಇವತ್ತಿಲ್ಲಿ ಶಾಮರ್ ದೊಡ್ಡಪ್ಪವ್ರ ಮನೆ ಹತ್ರ ಬಂದಾಗ ಇಲ್ಲೇ ಒಂದು ಹದಿನೈದು ಬಣ್ಣದ ನೋಡಿ ನೋಡಿದ್ದೀನಿ. ಅವ್ರ ಮನೆ ಹಟ್ಟಿಲೇ ಬೆಳೆದವ್ರೆ. ಇವಾಗ ತೋರಿಸ್ತೀನಿ ನೋಡಿ ಆ ಬಣ್ಣ. ಇವಾಗ ಇಲ್ಲಿಂದ ಶುರು. ಇಲ್ಲೆರಡು, ಮೂರು, ಇದೊಂದು ನಾಲ್ಕು, ಐದು, ಇದು ಆರನೇ ಬಣ್ಣ. ಇದ್ಯಾವುದು? ಹಾಂ, ಇದೊಂದು ಏಳನೇದು ಲೈಟ್ ಪಿಂಕು. ಇದೊಂದು ಎಂಟು, ಇಲ್ಲಿ ಎಂಟು, ಇದು ಒಂದು ಒಂಬತ್ತು ಫುಲ್ ರೆಡ್ಡು. ಇದೊಂಥರ ಬೇರೆ ವೆರೈಟಿಯಾಗಿ ಚೆನ್ನಾಗೈತೆ. ದೊಡ್ಡದು ದಳಗಳ ಒಳಗಡೆ ಇನ್ನೊಂದು ಚಿಕ್ಕ ದಾಸವಾಳ. ಇದೆಷ್ಟು? ಒಂಬತ್ತು, ಇದು ಹತ್ತು, ಇದು ಹನ್ನೊಂದು, ಇದು ಹನ್ನೆರಡು, ಅದ್ರ ಮಧ್ಯೆ ಗುಲಾಬಿಗಳು. ಇದು ಹದಿಮೂರನೇದು. ಹಾಂ ಹಾಂ ಇಲ್ಲಿ ಗುಲಾಬಿ ಗಿಡಗಳು ಸಖತ್ತಾಗಿದ್ದಾವೆ. ಇದು ಮೂರು, ಹದಿನಾಲ್ಕನೇದು ಇಲ್ಲೊಂದು ಗುಲಾಬಿ, ಇದು ಹದಿನಾಲ್ಕನೇದು. ಅಲ್ಲೊಂದು ಹದಿನೈದು ಐತೆ, ಅದರದು ಇನ್ನೂ ಹೂ ಬಿಟ್ಟಿಲ್ಲ. ಇಲ್ಲಿ ನೋಡಿ, ನಾನು ಬೆಳಿಬೇಕು ಅಂದ್ಕೊಂಡಿದ್ದು ಜೀರಿಗೆ ಮೆಣಸು ಎಷ್ಟು ಬೆಳೆದೈತಿ. ನನಗೆ ಬಟರ್ ಫ್ರೂಟ್ ಬೇರೆ ಹಾಕೋರೆ, ಆಗಲೇ ಕಾಯಿ ಬಿಟ್ಟಿದ್ದಾವೆಲ್ಲ. ಇದೊಂದು. ಮತ್ತು ಇನ್ನೊಂದು ಸ್ಪೆಷಲ್ಲು ಕಾಶ್ಮೀರಿ ಆ್ಯಪಲ್ ಗಿಡ ಹಾಕೋರೆ, ಗಿಡನೂ ತೋರಿಸ್ತೀನಿ. ಮೂರೇ ಮೂರು ಕಾಯಿ ಬಿಟ್ಟಿದ್ವಂತೆ, ಅದು ಇವಾಗ ಯಾವ ಕಾಯಿನೂ ಇಲ್ಲ. ಇದೊಂದು ನಾಯಿ ಮೊನ್ನೆ ಬೇರೆ ಶಾಮುಗ್ ಕಡ್ದು ರಕ್ತ ಬರ್ಸೈತೆ, ದೂರದಲ್ಲೇ ಹೋಗ್ಬಿಡೋಣ. ಇದೇ ಸೇಬಣ್ಣಿನ ಗಿಡ. ನಾವು ನೋಡಿದಾಗ ಚಿಕ್ಕ ಗಿಡ, ಇವಾಗ ಒಂದು ರೇಂಜಿಗೆ ಬೆಳೆದು ಕಾಯಿ ಕೊಡ್ತೈತೆ. ಇವಾಗ ಸದ್ಯಕ್ಕೆ ಇಷ್ಟು ವೀಡಿಯೋ ಸಾಕು. ಇನ್ನೇನಾದರೂ ತೋರ್ಸೋಂಥ ವೀಡಿಯೋ ಇದ್ದರೆ ಆಮೇಲೆ ಮಾಡೋಣ. ಈಗ ಫಸ್ಟ್ ಹೋಗಿ ಒಂದು ಲೋಟ ಕಾಫಿ ಮಾಡಿಸ್ಕೊ ಕುಡಿಬೇಕು. ಇನ್ನು ಇವಾಗ ರಾತ್ರಿ ಊಟ ಮಾಡಿ ಮಲಗೋದಷ್ಟೇ ಕೆಲಸ. ನಾಳೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಬಿಡಿ. ಬಾಯ್.